ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆರವರ ಹುಟ್ಟುಹಬ್ಬ ಅಂಗವಾಗಿ ಆನೇಕಲ್ ತಾಲೂಕಿನ ಸಿಂಗಸಂದ್ರ ಗ್ರಾಮದಲ್ಲಿರುವ ಸರ್ಕಾರಿ ಶಾಲಾ ಮಕ್ಕಳಿಗೆ ಚಿನ್ಮಯ ಸೇವಾ ಸಂಸ್ಥೆಯಿಂದ ಶಾಲಾ ಬ್ಯಾಗ್, ನೋಟ್ ಪುಸ್ತಕ ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ಇನ್ನು ಈ ವೇಳೆ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆರವರು ಮಾತನಾಡಿ, ನಾವು ಬದುಕುವುದಕ್ಕೆ ಸಮಾಜ ನಮಗೆ ಎಲ್ಲವನ್ನೂ ನೀಡಿದೆ. ಅಂತಹ ಸಮಾಜಕ್ಕೆ ನಮ್ಮ ಕೊಡುಗೆ ಏನು ಎಂಬುದನ್ನು ಅರಿತು ಪ್ರತಿಯೊಬ್ಬರು ಬಾಳಬೇಕಿದೆ. ಪ್ರತಿಯೊಬ್ಬರು ಸಹ ತಾವು ಗಳಿಸಿದ ಸಂಪಾದನೆಯಲ್ಲಿ ಇಂತಿಷ್ಟು ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಮೀಸಲಿಡಿ, ಸಂಕಷ್ಟದಲ್ಲಿರುವವರಿಗೆ ನೆರವಾಗಬೇಕು ಎಂದರು. ಇನ್ನು ಶಾಲೆಗಳಲ್ಲಿ ಮಕ್ಕಳಿಗೆ ವಿದ್ಯೆ ಜೊತೆಗೆ ಸಮಾಜದಲ್ಲಿ ಎಲ್ಲರ ಜೊತೆಗೆ ಅನ್ಯೋನ್ಯವಾಗಿ ಬದುಕುವುದನ್ನು ಕಲಿಸಬೇಕು ಎಂದರು. ವಿದ್ಯಾರ್ಥಿಗಳು ಸಹ ಉತ್ತಮವಾಗಿ ವಿದ್ಯಾಭ್ಯಾಸ ಮಾಡಿ ತಾವು ಕಲಿತ ಶಾಲೆಗೆ ಮತ್ತು ಗ್ರಾಮಕ್ಕೆ ಹೆಸರು ತರುವಂತಹ ಕೆಲಸ ಮಾಡಬೇಕು. ಜೊತೆಗೆ ಗುರುಗಳನ್ನು, ಹಿರಿಯರನ್ನು ಗೌರವಿಸುವಂತಹ ಸಂಸ್ಕಾರವನ್ನು ತಮ್ಮ ನಿತ್ಯ ಜೀವನದಲ್ಲಿ ಮೈಗೂಡಿಸಿಕೊಳ್ಳಬೇಕು ಮತ್ತು ಕಲಿಕೆಯ ಸಮಯದಲ್ಲಿ ವಿದ್ಯಾರ್ಥಿಗಳು ಬೇರೆಡೆಗೆ ಆಕರ್ಷಣೆಗೆ ಒಳಗಾಗದೆ ಶ್ರದ್ಧೆ ವಿದ್ಯಾಭ್ಯಾಸ ಮಾಡಿ ದೇಶಕ್ಕೆ ಉತ್ತಮ ಪ್ರಜೆಗಳಾಗಿ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಚಿನ್ಮಯ ಸೇವಾ ಸಂಸ್ಥೆ ಕಾರ್ಯದರ್ಶಿ ಮತ್ತು ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಚಂದಾಪುರ ಮಹೇಶ್, ಟಿಎಸ್ ಕುಮಾರಾಚಾರಿ, ಸಿಂಗಸಂದ್ರ ಗ್ರಾಮದ ಮಹಿಳಾ ಮುಖಂಡರಾದ ನಾಗರತ್ನ, ಶಿಕ್ಷಕರಾದ ವಿಜಯ, ಮೀನಾಕ್ಷಿ, ವಿದ್ಯಾರ್ಥಿಗಳು ಹಾಜರಿದ್ದರು.
ಇಲ್ಲೆಲ್ಲ ಬರುವಂಥ ಎಲ್ಲ ಮಕ್ಕಳು ಹಿಂದಿ ಮಕ್ಕಳು ಜಾಸ್ತಿ ಇದ್ದಾರೆ. ಅವ್ರಿಗೆ ಆ ಒಂದು ಎಕ್ಸಸೈಸ್ ತೊಗೊಳಕ್ಕೂ ತುಂಬ ಕಷ್ಟ ಆಗುತ್ತೆ ಸರ್. ಹಂಗಾಗಿ ನಾನು ಕೇಳ್ಕೊಂಡಿದ್ದಕ್ಕೆ ಇಷ್ಟು ಬೇಗ ಬರುತ್ತೆ ಅಂದ್ಕೊಂಡಿರಲಿಲ್ಲ. ತಲುಪಿಸಿದ್ದೀರಾ. ನಿಮಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ. ತುಂಬ ಹೃದಯದ ನಮ್ಮ ಶಾಲೆಯ ಪರವಾಗಿ ವೈಯಕ್ತಿಕವಾಗಿ ನಿಮಗೆ ಧನ್ಯವಾದನ ಹೇಳ್ತಾ ಇದ್ದೀನಿ.
ಇವತ್ತು ವಿಶೇಷವಾಗಿ ಸಿಂಗಸಂದ್ರದಲ್ಲಿ ನಮ್ಮ ಮೇಡಮ್ ಅವರು ನನಗೆ ಒಂದು ಕಾಲ್ ಮಾಡಿದ್ರು ಒಂದು ವಾರದಿಂದ, ಅಣ್ಣ ಇಲ್ಲಿ ಗಡಿ ಭಾಗದಲ್ಲಿ ಒಂದು 22 ಮಕ್ಕಳಿದ್ದಾರೆ, ಅವರಿಗೆ ಪುಸ್ತಕ ಬ್ಯಾಗನ್ನು ಕೊಡಿ ಅಂತ. ಆಯಿತು, ನಾನು ಹುಟ್ಟಿದ ಹಬ್ಬದ ದಿನ ಬೇರೆ ಏನೋ ಮಾಡೋದಕ್ಕಿಂತ ಇವರಿಗೆ ಮಕ್ಕಳಿಗೆ ಇದನ್ನು ಕೊಡೋಣ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾನು ಸಣ್ಣ ಒಂದು ಸೇವೆಯನ್ನು ಮಾಡ್ತಾಯಿದ್ದೀನಿ. ಮಕ್ಕಳು ಕೂಡ ನೀವು ಒಂದು ಮುಂದೆ ಈ ದೇಶಕ್ಕೆ ಒಳ್ಳೆಯ ವ್ಯಕ್ತಿಗಳಾಗಿ ನಿಮಗೆ ಗುರು ಕಲಿಸ್ತಕ್ಕಂಥ ಗುರುಗಳಿಗೆ ಮತ್ತು ತಂದೆ ತಾಯಿಗಳಿಗೆ ನೀವು ಚಿರಋಣಿಯಾಗಿ, ಮತ್ತು ಇಲ್ಲಿ ಏನು ಗುರುಗಳು ನಿಮಗೆ ಪಾಠವನ್ನು ಕಲಿಸ್ತಾರೆ ಅದನ್ನು ಸರಿಯಾದ ರೀತಿಯಲ್ಲಿ ಕಲಿತು ಮುಂದೆ ನೀವೆಲ್ಲರೂ ಕೂಡ ಭಾರತ ದೇಶಕ್ಕೆ ಒಂದು ಬಲಿಷ್ಠವಾದ ಪ್ರಜೆಗಳನ್ನಾಗಿ ನೀವು ರೂಪುಗೊಳ್ಳಿರಿ. ಯಾಕಂತೇಳಿದ್ರೆ ಇವತ್ತು ಬರೀ ನಮ್ಮ ವಿದ್ಯೆ ನಮ್ಮ ಉದ್ಯೋಗಕ್ಕೆ ಅಲ್ಲ, ನಮ್ಮ ಸಂಸ್ಕಾರವಂತವಾಗಿ ನಾವು ಮುಂದೆ ಸಮಾಜದಲ್ಲಿ ಹೆಂಗೆ ಬದುಕಬೇಕು ಮತ್ತು ನಾವು ದೊಡ್ಡವರಾದ ಮೇಲೆ ಯಾವ ರೀತಿ ಬದುಕಬೇಕು ಅಂತಕ್ಕಂಥದ್ದನ್ನು ಈ ವಿದ್ಯಾ ದರ್ಜೆಯಲ್ಲಿ ಕಲಿಬೇಕಾಗ್ತದೆ. ಜೊತೆಗೆ ಇವತ್ತು ಶಿಕ್ಷಣದ ಜೊತೆಗೆ ಸಮಾಜದಲ್ಲಿ ನಾವು ಹೆಂಗೆ ಬದುಕಬೇಕು ಮತ್ತು ಪ್ರಕೃತಿಯನ್ನು ಪ್ರೀತಿಸ್ತಕ್ಕಂಥದ್ದು ಮತ್ತು ಸಂಸ್ಕಾರವನ್ನು, ನಮ್ಮ ದೇಶದ ಆಚಾರ ವಿಚಾರಗಳನ್ನು ಕೂಡ ಈ ವಿದ್ಯಾರ್ಥಿಗಳ ಜೊತೆಯಲ್ಲಿ ಕಲಿಬೇಕಾಗ್ತದೆ. ಕೇವಲ ಪುಸ್ತಕ ಪಾಠಗಳ ಜೊತೆಗೆ ಅದನ್ನು ಹೊರತುಪಡಿಸಿ ಸಮಾಜದಲ್ಲಿ ಹೆಂಗೆ ಬದುಕಬೇಕು, ನಾವು ತಂದೆ ತಾಯಿಗಳಿಗೆ ಯಾವ ರೀತಿ ಬೆಲೆ ಕೊಡಬೇಕು, ಗುರು ಹಿರಿಯರಿಗೆ ಯಾಕೆ ಬೆಲೆ ಕೊಡಬೇಕು, ಮತ್ತು ನಮ್ಮ ಅಣ್ಣ ತಮ್ಮಂದ್ರಿಗೆ, ನಮ್ಮ ಸಮಾಜದಲ್ಲಿ ಸುತ್ತಮುತ್ತಲು ಇರ್ತಕ್ಕಂಥವ್ರಿಗೆ ಯಾವ ರೀತಿ ನಾವು ನಡ್ಕೋಬೇಕು ಅಂತಕ್ಕಂಥದ್ದನ್ನೇ ಈ ವಿದ್ಯೆಯ ಒಂದು ವಿದ್ಯಾ ಕಾಲಘಟ್ಟದಲ್ಲಿ ಇರ್ತದೆ. ಅದನ್ನು ನಾವು ಹೆಚ್ಚು ತಿಳ್ಕೊಂಡಾಗ ಸಮಾಜದಲ್ಲಿ ಒಂದು ಉತ್ತಮ ಪ್ರಜೆಗಳಾಗಿ ಆಗಲಿಕ್ಕೆ ಸಾಧ್ಯ. ಹಾಗಾಗಿ ನಾವು ಏನಾದರೂ ಆಗ್ಬೋದು, ಆದರೆ ಈ ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಗಳಾಗಿ ರೂಪುಗೊಳ್ಳಿ ಅಂತೇಳ್ತಾ ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ಈ ಭಾರತಕ್ಕೆ ಬಲಿಷ್ಠ ಪ್ರಜೆಗಳಾಗಲಿ ಅಂತೇಳಿ ನಿಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ.
ನಮಸ್ಕಾರ. ಈ ದಿನ ನಮ್ಮ ಚಿನ್ಮಯ ಸೇವಾ ಸಂಸ್ಥೆಯ ಅಧ್ಯಕ್ಷರು ಹಾಗೂ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆಯವರ 48ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಆನೇಕಲ್ನ ಗಡಿ ಗ್ರಾಮವಾದ ಈ ಸಿಂಗಸಂದ್ರದಲ್ಲಿ ತಮಗೆಲ್ಲ ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕ, ಬ್ಯಾಗು ಮತ್ತು ನೀರಿನ ಕ್ಯಾನ್ಗಳು ಇದನ್ನೆಲ್ಲ ತಮ್ಗೆ ಕೊಡೋದಕ್ಕೆ ನಮ್ಮ ಚಿನ್ನಪ್ಪ ಅವರು ಈ ದಿನ ಇಲ್ಲಿ ನಮ್ಮೆಲ್ಲ ತಂಡದೊಂದಿಗೆ ನಾವು ಆಗಮಿಸಿದ್ದೀವಿ. ಇವೆಲ್ಲ ಮಕ್ಕಳು ಈ ಬರೀ ಒಂದು ನೋಟ್ ಪುಸ್ತಕವನ್ನು ತಗೊಳ್ಳೋದಲ್ಲ, ಇದನ್ನು ತಗೊಂಡು ಇದನ್ನು ಸದುದ್ದೇಶ ಮಾಡ್ಕೊಳ್ಬೇಕು. ಪುಸ್ತಕ ಪೇಪರ್ಗಳಾಗಲಿ ಹಾಳು ಮಾಡೋದಲ್ಲ. ನಿಮ್ಮ ನಿಮ್ಮ ಶಿಕ್ಷಕರು ಏನೇನು ಹೇಳ್ಕೊಡ್ತಾರೋ ಅದನ್ನೆಲ್ಲ ಮನೆಗಳಲ್ಲಿ ಅಭ್ಯಾಸ ಮಾಡ್ಕೊಳ್ಳಿ. ಒಳ್ಳೆ ಬ್ಯಾಗ್ ಇದೆ, ಒಂದು ವರ್ಷ ಪೂರ್ತಿ ಅದನ್ನು ನೀಟಾಗಿ ಇಟ್ಕೊಳ್ಳಿ. ಅದ್ರ ಮೇಲೆ ಬರೆಯೋದು, ಹಾಳು ಮಾಡೋದು, ಇದು ಮಾಡಬಾರ್ದು. ಇದೆಲ್ಲ ನಿಮಗೆ ಬರೀ ಓದೋದೊಂದೇ ಅಲ್ಲ, ಇದೆಲ್ಲನೂ ನೋಡಿ ಯಾರೋ ಚಾಕ್ಲೇಟ್ ತಿಂದು ಕೆಳಗಡೆ ಬಿಸಾಕಿದ್ದೀರಾ, ಇದೆಲ್ಲ ಹಾಕ್ಬಾರ್ದು. ಇದೆಲ್ಲ ಶಿಸ್ತು ಚಿಕ್ಕ ವಯಸ್ಸಿಂದಲೇ ಬರಬೇಕು. ನಾವೆಲ್ಲ ಇದೇ ಥರನೇ ಒಂದು 30-35 ವರ್ಷದಿಂದ ನಾವು ಇದೇ ಥರ ನಾವು ಬೆಳೆದು ಬಂದವರು. ನಮಗೂ ಇದೆಲ್ಲ ನೋಡ್ತೀರಿ, ನಮಗೂ ಏನೊಂಥರ ಸಂತೋಷ ಆಗಿದೆ. ದಿನನಿತ್ಯದ ಒತ್ತಡದ ಕೆಲಸದ ಮಧ್ಯದಲ್ಲಿ ಬಂದು ಒಂದು ಅರ್ಧ ಗಂಟೆ ಕೂತ್ಕೊಂಡಾಗ ನಮಗೂ ಹಳೆ ನಮ್ಮ ಬಾಲ್ಯ ಎಲ್ಲ ನೆನಪಾಗ್ತಾಯಿದೆ. ತಮಗೆಲ್ಲ ಮುಂದೆ ಒಳ್ಳೆಯ ಭವಿಷ್ಯ ಸಿಗಲಿ ಹಾಗೂ ಈ ಒಂದು ಶಾಲೆನ ಕೊಡಬೇಕು ಅಂತೇಳಿ ಒಂದು ದೊಡ್ಡ ಮನಸ್ಸು ಮಾಡಿ ಒಂದೆಲ್ಲ ಸಲಕರಣೆಗಳಿಗೆ ಆಗಮಿಸಿರ್ತಕ್ಕಂಥ ನಮ್ಮ ಚಿನ್ನಪ್ಪರಿಗೂ ಸಹ ಈ ಒಂದು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ತಮಗೆಲ್ಲ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಕೋರ್ಕೊಳ್ತಾರೆ.
ಹಾಗೇನಿಲ್ಲ, ಈ ಶಾಲೆ ನಮ್ಮೂರು, ನಮ್ಮ ಶಾಲೆ ನಮ್ಮಿದು. ಇಲ್ಲಿ ನಾವು ನಮ್ಮಂಥ ಮಕ್ಕಳಿರುವಂಥ ಎಲ್ಲ ನಮ್ಮ ಮಕ್ಕಳು ಅನ್ನೋ ಭಾವನೆಯಲ್ಲಿ ಇಲ್ಲಿ ಮಾತಾಡ್ತಾ ಇರೋದು. ಏನಂದರೆ ಇಲ್ಲಿ ಕೊರತೆ ಇರೋದ್ರಿಂದ ಸಣ್ಣ ಹಳ್ಳಿ, ಇದು ಯಾವುದೇ ಸೌಕರ್ಯಗಳು ಗಡಿಭಾಗದ ಶಾಲೆಗಳಾಗಿರೋದ್ರಿಂದ ಇಲ್ಲಿ ಸೌಕರ್ಯಗಳು ಕಡಿಮೆ ಆಗಿದೆ. ಸೊ ಅದರಿಂದ ನಮಗೆ ಇವತ್ತೊಂದು ಬ್ಯಾಗು ಬೇಕು ಅಂತ ಮೇಡಮ್ ಕೇಳ್ಕೊಂಡಾಗ ಚಿನ್ನಪ್ಪಣ್ಣಗೆ ಒಂದು ಫೋನ್ ಕಾಲ್ ಮಾಡಿದೆ ಅಷ್ಟೇ, ಅವ್ರು ಒಂದೇ ಮಾತ್ರಲ್ಲಿ ನಾನು ಕೊಡ್ತೀನಿ ಅಂತ ಹೇಳಿದ್ರು. ತುಂಬ ಸಂತೋಷ ಆಯಿತು ನಮಗೆ.
ಈ ಥರ ಸಮಾಜ ಸೇವೆ ಮಾಡೋದು ಎಲ್ರಿಗೂ ಬರಲ್ಲ. ಇವರು ನಮ್ಮ ಡಾಕ್ಟರ್ ಚಿನ್ನಪ್ಪ ಚಿಕ್ಕಾಡ ಅವರು ಸುಮಾರು 25-30 ವರ್ಷಗಳಿಂದ ಇದೇ ರೀತಿ ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ. ಅವರು ಹೆಚ್ಚು ಒತ್ತಡ ಕೊಡೋದು ಯಾವುದಕ್ಕಪ್ಪ ಅಂದರೆ ವಿದ್ಯಾಭ್ಯಾಸಕ್ಕೆ. ಯಾರೇ ಶಾಲೆಗಳಲ್ಲಿ ಯಾರೇ ಏನು ಕೇಳಿದ್ರು ವಿದ್ಯಾಭ್ಯಾಸಕ್ಕೆ ಸಲಕರಣೆಗಳು ಉಚಿತವಾಗಿ ಬುಕ್ಸ್ ಆಗಿರ್ಬೋದು, ಅವ್ರಿಗೆ ಯಾವ ಒಂದು ಕೊರತೆ ಇದೆಯೋ ಅದನ್ನೆಲ್ಲ ನೀಗಿಸ್ತಾರೆ. ಅವರು ಹುಟ್ಟಿನಿಂದಲೂ ಅವರು ಬೆಳ್ಕೊಂಬಂದಿರೋ ಹಾದಿ ಬಹಳ ಕಷ್ಟಕರವಾಗಿ ಬಂದಿದೆ. ಅವರು ಓದುವ ಸಮಯದಲ್ಲಿ ಭಾರಿ ಕಷ್ಟಪಟ್ಟಿದ್ದಾರೆ. ಅದಕ್ಕೆ ಅವರು ಓದುವ ಬಗ್ಗೆ ಎಷ್ಟು ಕಾಳಜಿ ಅಂತಂದರೆ, ಅದಕ್ಕೆ ಅವರು ಯಾವುದೇ ಒಂದು ಸರ್ಕಾರಿ ಶಾಲೆ ಅವ್ರು ಕೇಳಿದ್ರೆ ಇಲ್ಲ ಅನ್ನಲ್ಲ, ಅವ್ರ ಕೈಲಾದ ಸಹಾಯ ಮಾಡ್ಕೊಂಬರ್ತಿದ್ದಾರೆ. ನೋಡಿ, ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದವ್ರು ಇಲ್ಲ, ಇಲ್ಲಿ ಹೊರ ರಾಜ್ಯದಿಂದ ಬಂದಿರತಕ್ಕಂಥ ಮಕ್ಕಳಿಗೆ ಇಲ್ಲಿ ಈ ಥರ ಒಂದು ಸೌಕರ್ಯ ಇದೆ. ಅದರಲ್ಲಿ ನಮ್ಮ ಸರ್ಕಾರ ಇಂಥ ಸರ್ಕಾರಿ ಶಾಲೆಗಳು ಉಳಿಸ್ಬೇಕು. ಆದರೆ ಈಗೇನಾಗ್ಬಿಟ್ಟಿದೆ, ಎಲ್ಲ ಪ್ರೈವೇಟ್ ಶಾಲೆಗಳಿಗೆ ಅನ್ನು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಸರ್ಕಾರಿ ಶಾಲೆ ಮುಚ್ಚು ಹೋಗುವಂಥ ಪರಿಸ್ಥಿತಿ ಬಂದಿದೆ. ಈಗಲಾದರೂ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಮತ್ತು ನಮ್ಮ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ಅವರು ಅಪ್ಪಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿ. ಅವರು ಅಂಬೇಡ್ಕರ್ ಅವರು ಫಸ್ಟು ಪ್ರಾಮುಖ್ಯತೆ ಕೊಡ್ತು ವಿದ್ಯಾಭ್ಯಾಸಕ್ಕೆ. ವಿದ್ಯಾಭ್ಯಾಸ ಬಹಳ ಮುಖ್ಯ ಅನ್ನೋದು ಅವ್ರಿಗೆ ಗೊತ್ತು. ಅದಕ್ಕಾಗಿ ಅವರು ಈ ದಿನ ಅವರ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ಮಕ್ಕಳಿಗೆ ಒಂದು ಉಚಿತವಾಗಿ ಬುಕ್ಸು, ಬ್ಯಾಗು, ವಾಟರ್ can ಈ ಥರ ಒಂದು ಸಾಮಗ್ರಿಗಳು ಕೊಡ್ತಾ ಇದ್ದಾರೆ. ಈಗ ಈಗಿನ ಕಾಲದಲ್ಲಿ ಕೆಲವರು ಹುಟ್ಟುಹಬ್ಬನ ಮೋಜು ಮಸ್ತಿಯಾಗಿ ಮಾಡ್ತಾರೆ. ಆದರೆ ಇವರು ವಿಭಿನ್ನವಾಗಿ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ರೀತಿಯ ಸಂದೇಶ ಕೊಡುವಂಥ ಒಂದು ಕೆಲಸ ಕಾರ್ಯಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗಿನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜ ಸೇವೆ ಮಾಡಲು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಮತ್ತು ಅವ್ರ ಕುಟುಂಬಕ್ಕೂ ದೇವರ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊಂಡು ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.